ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮೊಂದು ಪರಿಚಯ ಮಾಡ್ಕೊಳ್ಳಿ, ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ಇದು ಭಾರತೀಯ ಅಂಚೆ ಇಲಾಖೆಯ ಒಂದು ಪ್ರಾಯೋಜಕತ್ವದಲ್ಲಿ ಹಾಗೂ ವಿಶ್ವವಿಖ್ಯಾತ ಹಂಪಿನಲ್ಲಿ ಈ ದಿನ ನಾವು ಹಂಪಿ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಸಂದರ್ಭದಲ್ಲಿ ಭಾರತೀಯ ಅಂಚೆ ಇಲಾಖೆಯು ನಮ್ಮಲ್ಲಿ ಹಲವಾರು ಯೋಜನೆಗಳನ್ನು ಜನರಿಗೆ ಹಾಗೂ ಸಾರ್ವಜನಿಕರಿಗೆ ಮನದಟ್ಟು ಮಾಡಲು ಹಾಗೂ ಅದರ ಬಗ್ಗೆ ತಿಳುವಳಿಕೆ ಹೇಳಲು ನಾವು ಈ ದಿನ ಇಲ್ಲಿ ಕ್ಯಾಂಪನ್ನು ಹಾಕಿದ್ದೇವೆ. ಈ ಉತ್ಸವದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಂಚೆ ಜೀವ ವಿಮೆ ಅಂತೇಳಿ ನಾವೇನು ಹೇಳ್ತೀವಿ, ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಅಂತೇಳಿ, ಇದು ಬ್ರಿಟಿಷ್ ಕಂಪನಿಯಾದ ಈಸ್ಟ್ ಇಂಡಿಯಾ ಕಂಪನಿಯು 1884 ಫೆಬ್ರವರಿ 1ರಂದು ಸ್ಟಾರ್ಟ್ ಮಾಡಿತ್ತು. ಇದು ಬಂದ್ಬಿಟ್ಟು ಫಸ್ಟ್ನಲ್ಲಿ ನಾವು ಕೇವಲ ಕೇಂದ್ರ ಸರ್ಕಾರಿ ನೌಕರರಿಗೆ ಮಾತ್ರ ಇತ್ತು. ಅದು ಬರ್ತಾ ಬರ್ತಾ ಈಗ ಎಲ್ಲ ಸಾರ್ವಜನಿಕರು ಸಹ ಇದರ ಒಂದು ಉಪಯೋಗವನ್ನು ಪಡಿಬೋದು. ಇದನ್ನು ಪಡಿಬೇಕಂದ್ರೆ ಮುಖ್ಯವಾಗಿ ನಾವು ಸರ್ಕಾರಿ ನೌಕರರಾಗಿರಬೇಕು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅಥವಾ ಅರೆ ಸರ್ಕಾರಿ ನೌಕರರು ಮಾಡ್ಬೋದು. ಈ ಒಂದು ಅಂಚೆ ಜೀವ ವಿಮೆಯಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಇದನ್ನು ಒಂದು ಕಡಿಮೆ ಪ್ರೀಮಿಯಂನಲ್ಲಿ ಅತಿ ಹೆಚ್ಚು ಬೋನಸ್ ಕೊಡ್ತಕ್ಕಂಥ ಸಂಸ್ಥೆ ಅಂದರೆ ಅದು ನಮ್ಮ ಭಾರತೀಯ ಅಂಚೆ ಇಲಾಖೆಯ ಒಂದು ಜೀವ ವಿಮೆ ಆಗಿದೆ. ಇದನ್ನು ಈಗ ಎಕ್ಸ್ಟೆಂಡೆಡ್ ಪಾಲಿಸಿ ಅಂತೇಳಿ ಆ ಪ್ರೊಫೆಷ್ನಲ್ ಕೋರ್ಸ್ ಯಾರ್ಯಾರು ಮಾಡಿದ್ದಾರೆ ಅಂದರೆ ಡಿಗ್ರಿ ಓದ್ಯರು, BCom ಓದ್ಯರು ಹಾಗೂ engineers, BTech students, software engineers, ಎಲ್ಲ ಲಾಯರ್ಸು, ಅಡ್ವೊಕೇಟ್ಸು, ಪ್ರೊಫೆಷ್ನಲ್ ಕೋರ್ಸ್ ಯಾರ್ಯಾರು ಮಾಡಿದರೆ ಅವರೆಲ್ಲರೂ ಇದರ ವ್ಯಾಪ್ತಿಗೆ ಈಗ ಬರಬಹುದು. ಹಾಗೂ ಇದು ಅತಿ ಹೆಚ್ಚು ಬೋನಸನ್ನು ಕೊಡ್ತದೆ. 1,000ಕ್ಕೆ ನಾವು ಪ್ರತಿ ವರ್ಷ 52 ರೂಪಾಯಿ ಬೋನಸನ್ನು ಕೊಡ್ತಾ ಇದ್ದೀವಿ.
ಸರ್, ಇದು ಯಾವ ಥರ ಇರುತ್ತೆ ಸರ್? ನಾವು LIC compare ಮಾಡಿಕೊಂಡ್ರೆ?
ಸರ್, LIC ಬಂದ್ಬಿಟ್ಟು ನಿಮಗೆ ಅದರಲ್ಲಿ ಪ್ರೀಮಿಯಂ ಜಾಸ್ತಿ ಇರುತ್ತೆ, ಬೋನಸ್ ಕಡಿಮೆ ಇರುತ್ತೆ. ನಮ್ಮದು ಅಂಚೆ ಇಲಾಖೆಯಲ್ಲಿ ಬಂದ್ಬಿಟ್ಟು ಇಲ್ಲಿ ಯಾವುದೇ ಥರವಾದ ಒಂದು ಕಮಿಷನ್ ಅನ್ನೋದು ಇರೋದಿಲ್ಲ. ಅತಿ ಹೆಚ್ಚು ಬೋನಸ್ ಅಂದರೆ ನಾವು 1,000 ರೂಪಾಯಿಗೆ 52 ರೂಪಾಯಿ ಬೋನಸನ್ನು ನಾವು ಕೊಡ್ತಾ ಇದ್ದೀವಿ. ಕಂಪೇರ್ ಟು ಅದರ್ ಇದು ಇನ್ಶೂರೆನ್ಸ್ ಕಂಪನೀಸು ಅವರು 30ರಿಂದ 35 ರೂಪಾಯಿವರೆಗೂ ಕೊಡ್ತಾರೆ ಸರ್.
ಸರ್, ಇದರಲ್ಲಿ ಕನಿಷ್ಠ ಎಷ್ಟು ವರ್ಷ ಇರುತ್ತೆ, ಗರಿಷ್ಠ ಎಷ್ಟು ವರ್ಷ ಇರುತ್ತೆ?
ಸರ್, ಇದು 18 ವರ್ಷದಿಂದ ಏನು ಎಂಟ್ರಿ ಏಜ್ ಅಂತ ಏನು ನಾವು ಹೇಳ್ತೀವಿ, ಒಬ್ಬ 18 ವರ್ಷದಿಂದ 50 ವರ್ಷದವರೆಗೂ ಇದನ್ನು ಪಾಲಿಸಿನ ತಗೋಬೋದು ಸರ್. ಇದು ಕನಿಷ್ಠ ಬಂದ್ಬಿಟ್ಟು 10,000ದಿಂದ ಗರಿಷ್ಠ 50 ಲಕ್ಷದವರೆಗೂ ಇದೆ. ಅಂದರೆ 20 ಲಕ್ಷದವರೆಗೂ ವೈದ್ಯಕೀಯ ವಿಮೆಯನ್ನು ಇಲ್ದೇ ನಾವು ಮಾಡ್ಬೋದು. 20 ಲಕ್ಷಕ್ಕಿಂತ ಜಾಸ್ತಿ ಅವ್ರು ಏನಾದರೂ ಪ್ರೀಮಿಯ ಇದು ಇನ್ಶೂರೆನ್ಸ್ ಏನಾದರೂ ಮಾಡಿದರೆ ಅದಕ್ಕೆ ವೈದ್ಯಕೀಯದ ಒಂದು ಮಾಡಿಸ್ಬೇಕಾಗುತ್ತೆ ಸರ್.
ಸರ್, ಅಂದರೆ ಇದರಲ್ಲಿ ಮಿನಿಮಮ್ ಇಷ್ಟು ವರ್ಷ ಕಟ್ಟಬೇಕು ಅಥವಾ ಮ್ಯಾಕ್ಸಿಮಮ್ ಇಷ್ಟು ವರ್ಷ?
ಸರ್, 5 ವರ್ಷ ಅಂದರೆ ಮಲ್ಟಿಪಲ್. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ನಾನೇ ಅಂದ್ಕೊಳ್ಳಿ, ನನಗೀಗ 20 ವರ್ಷ ಇದೆ, 21 ವರ್ಷ ಇದೆ ಅಂದರೆ 21 ವರ್ಷ ಇದ್ದರೆ ಮಲ್ಟಿಪಲ್ 5 ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಫಸ್ಟಿಗೆ ಬಂದುಬಿಟ್ಟು ಡಿಫ್ರೆನ್ಸ್ ಏನಿದೆಯಲ್ಲ ಅದನ್ನು ತೊಗೊತೀವಿ ನಾವು. 22 ವರ್ಷ ಇದ್ದರೆ 30 ವರ್ಷಕ್ಕೆ ತೊಗೊತೀವಿ. ಅಲ್ಲಿಂದ 30, 35, 40, 45, 50, 55, 58, 60 ವರ್ಷದವರೆಗೂ ನಾವು ಪಾಲಿಸಿನ ಮಾಡಿಸ್ಕೋಬೋದು.